ತೋಟಕ್ಕೆ ಹೋಗ್ಬೇಕು, ತುಳಸಿ ಕುಯ್ಬೇಕು, ತಗೊಂಡೋಗಿ ದೇವರಿಗೆ ಅರ್ಪಣೆ ಮಾಡಬೇಕು ಮಾರ್ಕೆಟಲ್ಲಿ. ಚನ್ನಪಟ್ಟಣ ಜನ ನಿಖಿಲ್ ಕುಮಾರಸ್ವಾಮಿ ಪರವಾಗಿದ್ದಾರೆ, ಅವ್ರಿಗೆ ಮತವನ್ನು ಕೊಟ್ಟು ಖಂಡಿತವಾಗಿ 100ಕ್ಕೆ 100 ಆಶೀರ್ವಾದ ಮಾಡಿ ಗೆಲ್ಸ್ಕೊಂಬರ್ತಾರಂತ.
ರಾಜ್ಯದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆಗಳು ನಡೀತಾ ಇದೆ. ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಕ್ಷೇತ್ರ ಅದು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಜಿದ್ದಾಜಿದ್ದಿನಿಂದ ನೇರವಾದಂತಹ ಹಣಾಹಣಿ ಏರ್ಪಟ್ಟಿದೆ. JDS ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿರವರು ಕಾಂಗ್ರೆಸ್ನಿಂದ, ಅಂದ್ರೆ ಕೊನೆ ಗಳಿಗೆಯಲ್ಲಿ ಬಿಜೆಪಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥ CP Yogeshwar ಕಾಂಗ್ರೆಸ್ಗೆ ಹೋದ್ರು. ಆದ್ದರಿಂದ ಈ ಒಂದು ಪೈಪೋಟಿ ತೀವ್ರವಾಗಿ ನಡೀತಾ ಇದೆ. ಇನ್ನು ಏನು ಚನ್ನಪಟ್ಟಣ ಒಂದು ರೀತಿ JDSನ ಭದ್ರಕೋಟೆ. ಕಳೆದ 2 ಬಾರಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿರವರು ಇಲ್ಲಿಂದ ಗೆದ್ದಿದ್ರು. ಈ ಬಾರಿ ಇನ್ನಷ್ಟು ಪೈಪೋಟಿ ನಡೀತಾ ಇದೆ. ತನ್ನ ಮಗನಿಗಾಗಿಯೇ ಏನು ಕುಮಾರಸ್ವಾಮಿರವರು ಈ ಒಂದು ಕ್ಷೇತ್ರದಲ್ಲಿ ಅವರು ಹೆಚ್ಚು ಓಡಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರಿನಿಂದ ಬಂದಂತಹ ಹಲವು ಮುಖಂಡರುಗಳು ಆ ಒಂದು ಸಮುದಾಯಗಳನ್ನ ಸೆಳೆಯುವಂತಹ ಮತ್ತು ನಿಖಿಲ್ ಕುಮಾರಸ್ವಾಮಿರವರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಹಲವು ತಂತ್ರಗಳನ್ನ ರೂಪಿಸಿಕೊಂಡಿದ್ದಾರೆ. ಅದರಲ್ಲಿ ಮುಂಚೂಣಿ ನೇತೃತ್ವವನ್ನು ವಹಿಸಿರ್ತಕ್ಕಂತಹವರು ಮಾಲೂರಿನಲ್ಲಿ ನಿಕಟಪೂರ್ವ ಅಭ್ಯರ್ಥಿಯಾಗಿದ್ದಂಥವರು, ಸ್ವತಂತ್ರ ಅಭ್ಯರ್ಥಿ, ಸ್ವಾಭಿಮಾನಿಯಾಗಿದ್ದಂತಹ ಹೂಡಿ ವಿಜಯ್ ಕುಮಾರ್ ಅವರು. ಈಗ ನನ್ನೊಟ್ಟಿಗೆ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತೇನೆ. ಸರ್, ಈಗ ಇಲ್ಲಿ ಚುನಾವಣೆ ಹೇಗೆ ನಡೀತಾ ಇದೆ, ಯಾವ ಅಂಶಗಳನ್ನ ತೆಗೆದುಕೊಂಡು ತಾವು ಪ್ರಚಾರವನ್ನ ಮಾಡ್ತಾ ಇದ್ದೀರಾ?
ತುಂಬ ಜಿದ್ದಾಜಿದ್ದಿನಲ್ಲಿ ಎಲೆಕ್ಷನ್ ಚುನಾವಣೆ ನಡೀತಾ ಇದೆ. ಇಲ್ಲಿ ಸ್ಥಳೀಯವಾಗಿ ಗ್ರಾಮದಲ್ಲಿ ಇರುವಂಥ ಈ ಒಂದು ಚುನಾವಣೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಪ್ರತಿಯೊಂದು ಒಂದೊಂದು ಮತದಾನ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ ಇಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಚ್ಚುಕಟ್ಟಾಗಿ ಈ ಸರಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡ್ಕೊಬೇಕಂತೇಳಿ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ಯುವಕರು ಕೂಡ ಅತಿ ಹೆಚ್ಚು ಬೆಂಬಲವನ್ನು ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡ್ಕೊಬೇಕು, ನಮ್ಮ ಗ್ರಾಮಗಳಲ್ಲಿ ಆಗ್ಬೇಕಂತ ಅಭಿವೃದ್ಧಿ ಕೆಲಸಗಳು ಹೆಚ್ಚಾಗಿ ಮಾಡಿಸ್ಕೊಬೇಕು ಅವರು ನಮಗೆ ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ ಇಲ್ಲಿ ಸ್ಥಳೀಯವಾಗಿರುವಂಥ ಜನ.
ಸರ್, ಈ ಒಂದು ಚುನಾವಣೆಯಲ್ಲಿ ಒಂದಷ್ಟು ಅಂಶಗಳನ್ನ, ಅಂದ್ರೆ ಜಾತಿವಾರು ಲೆಕ್ಕಾಚಾರಗಳಲ್ಲೂ ಕೂಡ ಒಂದು ಪ್ರಬಲವಾದಂತಹ ಸಮುದಾಯ ತಿಗಳ ಸಮುದಾಯದ ಮತಗಳನ್ನ ಸೆಳೆಯೋದಕ್ಕೆ ಹೂಡಿ ವಿಜಯ್ ಕುಮಾರ್ ಅವರು ಕಳೆದ ಹಲವು ದಿನಗಳಿಂದಲೂ ಇಲ್ಲಿ ಮೊಕ್ಕ ಮೂಡಿದ್ದಾನೆ, ಕೆಲಸವನ್ನು ಮಾಡ್ತಿದ್ದಾರೆ. ಈ ಸಮುದಾಯ ಏನು ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ನೀವು, ಇವರ ಬೇಡಿಕೆಗಳೇನಾಗಿದೆ ಮತ್ತೆ ಈ ಹಿಂದೆ ಕುಮಾರಸ್ವಾಮಿರವರು ಮತ್ತೆ JDS ನಿಂದ ಇವರಿಗೆ ಯಾವ ಪ್ರಯೋಜನಗಳಾಗಿತ್ತು, ಈಗ ಏನು ಅಗತ್ಯ ಇದೆ ಅಂತ ಹೇಳ್ತೀರಾ?
ನೋಡಿ, ಇಡೀ ರಾಜ್ಯದಲ್ಲಿ 40 ಲಕ್ಷ ತಿಗಳ ಸಮಾಜದವರು 40 ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದಾರೆ. ಆದರೆ ಈ ಸಮಾಜದಲ್ಲಿ ಯಾರೇ ಹೋಗಲಿ, ಒಬ್ಬರೇ ಒಬ್ಬರು MLA ಆಗಲಿ, MLC ಆಗಿರ್ಬೋದು, ಒಂದು ನಿಗಮ ಮಂಡಳಿ ಆಗಿರ್ಬೋದು, ಯಾವುದು ಸಹ ಇಲ್ಲ. ಹಲವಾರು ಬಾರಿ ಈ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಪ್ರತಿಯೊಂದು ಸರ್ಕಾರಗಳು ಬಂದಾಗೆಲ್ಲ ಕೂಡ ಈ ತಿಗಳ ಸಮಾಜದಲ್ಲಿ ನಿಗಮ ಮಂಡಳಿ ಮಾಡಿ ಅಂತೆಲ್ಲ ಸುಮಾರು ಬಾರಿ ನಾವು ಕೇಳ್ಕೊಂಡಿದ್ದೀವಿ. ತಿಗಳ ಸಮಾಜದವರಿಗೆ ನಿಗಮ ಮಂಡಳಿ BJP ಸರ್ಕಾರದಲ್ಲಿ ನಿಗಮ ಮಂಡಳಿ ಆಗಿತ್ತು. ಆದರೆ ಇದುವರೆಗೂ ಅದಕ್ಕೆ ಅನುದಾನ ಆಗಿರ್ಬೋದು, ಅದಕ್ಕೆ ಯಾರನ್ನ ಚೇರ್ಮನ್ ಆಗಿರ್ಬೋದು, ಇದುವರೆಗೂ ಕೂಡ ಮಾಡಿಲ್ಲ. ಈ ಒಂದು ಸಮಾಜದಲ್ಲಿ ಇರಬೇಕಾದ್ರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಗೆ ಆರ್ಥಿಕವಾಗಿ ಏನು ಎಜುಕೇಷನ್ ಪರ್ಪಸ್ಗೆ ಸ್ಕೂಲ್ ಆಗಿರ್ಬೋದು, ಆ ಥರ ಕೂಡ ಯಾವುದು ಕೂಡ ಇಲ್ಲ. ಒಬ್ಬರು MLA ಇಲ್ಲ, MP ಇಲ್ಲ, MLC ಇಲ್ಲ. ಈ ಜನಾಂಗ ಇದ್ದಾರಂತಲೇ ಗೊತ್ತಿಲ್ಲ ಇಡೀ ರಾಜ್ಯದಲ್ಲಿ. ಆ ಥರ ಪರಿಸ್ಥಿತಿನಲ್ಲಿ ಇದ್ದೀವಿ. ನಮ್ಮ ಈ ಒಂದು ಜನಾಂಗಕ್ಕೆ ಬೇರೆ ಎಲೆಕ್ಷನು ಬಂದಾಗ ಚುನಾವಣೆಗಳಲ್ಲಿ ಮಾತ್ರ ಬಲ್ಸ್ಕೊತಾರೆ, ಬಲ್ಸ್ಕೊಂಡ್ಮೇಲೆ ನಿಮ್ಮ ಕಷ್ಟ ಸುಖ ಏನು ಅಂತ ಕೂಡ ಯಾರೂ ಕೇಳಲ್ಲ. ಹಾಗಾಗಿ ಈಗ ಇಲ್ಲಿ ಸ್ಥಳೀಯವಾಗಿ ನಾನು ಬಂದ ಮೇಲೆ ಗಮನಿಸಿದ ಮೇಲೆ ಇಲ್ಲಿನ ಪರಿಸ್ಥಿತಿಗಳೆಲ್ಲ ತಿಳ್ಕೊಂಡು ಈಗಾಗಲೇ ಕುಮಾರಣ್ಣ ಗಮನಕ್ಕೂ ತಂದಿದ್ದೀವಿ. ಅವರು ಕೂಡ ಇದನ್ನೆಲ್ಲ ಸರಿ ಮಾಡಿ.
ತಿಗಳ ಸಮುದಾಯ ಇದೊಂದು ಶ್ರಮಿಕ ಸಮುದಾಯ, ಕೃಷಿ ಮತ್ತು ಹೈನುಗಾರಿಕೆಯನ್ನ ತೋಟಗಾರಿಕೆಯನ್ನ ನಂಬ್ಕೊಂಡಿರ್ತಕ್ಕಂಥ ಈ ಒಂದು ಸಮುದಾಯ. ಅಂದ್ರೆ ಏನ್ ತಾವೇನ್ ಹೇಳ್ತಾ ಇದ್ರ, ಹಿಂದೆ ಬಂದಂತಹ ಯಾವ ಸರ್ಕಾರಗಳು ಕೂಡ ಈ ಒಂದು ಸಮುದಾಯಕ್ಕೆ ಏನನ್ನೂ ಮಾಡ್ಲಿಲ್ವಾ?
ಖಂಡಿತವಾಗಿ ಏನೂ ಮಾಡಿಲ್ಲ, ಇದುವರೆಗೂ ಕೂಡ ಏನೂ ಕೂಡ ಮಾಡಿಲ್ಲ. ಇಂಥದ್ದು ಮಾಡಿದೀವಿ ಅಂತ ಹೇಳೋದಕ್ಕೂ ಕೂಡ ಅವ್ರ ಹತ್ರ ಅಂಕಿಅಂಶಗಳು ಕೂಡ ಸಿಗೋದಿಲ್ಲ. ನೋಡಿ, ಈ ಒಂದು ಗ್ರಾಮದಲ್ಲಿ 80-90% ಎಲ್ಲ ರೈತರೇ, ಎಲ್ಲ ತುಳಸಿ ವ್ಯಾಪಾರ ಮಾಡೋರು. ಬೆಳಗ್ಗೆ ತೋಟಕ್ಕೆ ಹೋಗ್ಬೇಕು, ತುಳಸಿ ಕುಯ್ಬೇಕು, ತೊಗೊಂಡೋಗಿ ದೇವ್ರಿಗೆ ಅರ್ಪಣೆ ಮಾಡಬೇಕು, ಮಾರ್ಕೆಟಲ್ಲಿ ಅರ್ಪಣೆ ಮಾಡಬೇಕು. ದೇವ್ರ ಕೆಲಸ ಮಾಡೋಂಥ ಜನ. ಹೂವು ತರಕಾರಿ ಬಿಟ್ಟರೆ ಬೇರೆ ಇನ್ನೇನು ಜೀವನಕ್ಕೂ ಕೂಡ ಬೇರೆ ಇನ್ನೇನೂ ಇಲ್ಲ ಅವ್ರಿಗೆ. ಹಾಗಾಗಿ ಇವ್ರಿಗೆ ಏನೇ ಈ ಸ್ಥಳೀಯವಾಗಿ ಉದ್ಯೋಗಗಳಾಗಿರ್ಬೋದು, ಯಾವ ಒಂದು ಸಮಸ್ಯೆಗಳು ಇಲ್ಲ. ನೋಡಿ, ಈ ಗ್ರಾಮಗಳಲ್ಲಿ ಈ ಮೂಲಭೂತ ಸೌಕರ್ಯಗಳು ಕೂಡ ಸರಿಯಾಗಿ ಅವ್ರಿಗೆ ಯಾವುದು ಕೂಡ ಇಲ್ಲ. ಹಾಗಾಗಿ ಈ ಒಂದು ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ನಮ್ಮ ತಿಗಳ ಜನಾಂಗದವರು ಬೆಂಬಲವನ್ನು ಕೊಟ್ಟಿದ್ದೀವಿ. ಖಂಡಿತವಾಗಿ 100ಕ್ಕೆ 100 ಜನ ಆಶೀರ್ವಾದ ಮಾಡ್ತಾರಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಅಂದ್ರೆ ಇಲ್ಲಿನ ಜನಕ್ಕೆ ಈ ಬಾರಿ ಸಹಾಯವನ್ನ ಕುಮಾರಸ್ವಾಮಿರವರು ಮತ್ತೆ ನಿಖಿಲ್ ರವರು ಮಾಡೇ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ನೋಡಿ, 2 ಸರಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿದ್ದಾರೆ. ಈ ಚನ್ನಪಟ್ಟಣ ಜನ ಇವತ್ತು ಈ ಜನಾಂಗ ಅವರು ಆಶೀರ್ವಾದ ಮಾಡಿದ್ರೆ 100ಕ್ಕೆ 100 ಗೆಲ್ತಾರೆ. ಗೆದ್ರೆ ಯಾವುದೇ ಕಾರಣಕ್ಕೂ ಚನ್ನಪಟ್ಟಣ ಜನನ ನಿಖಿಲ್ ಕುಮಾರಸ್ವಾಮಿ ಅವರು ಮರೆಯಂಗೆ ಇಲ್ಲ, ಮರೆಯೋದು ಇಲ್ಲ. ಆ ಒಂದು ನಂಬಿಕೆ ಜನಕ್ಕೆ ಬಂದಿದೆ. ಹಾಗಾಗಿ ಜನ ಈ ಸರಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. 3.5 ವರ್ಷ ಚುನಾವಣೆ ಇದೆ, 3.5 ವರ್ಷ ನಮ್ಮ ಸೇವೆ ಮಾಡೋ ಕೆಲಸ ಅವ್ರಿಗೆ ಅವಕಾಶ ಒಂದು ಸರಿ ಕೊಟ್ಟು ನೋಡೋಣ ಅಂತೇಳಿ ಇವತ್ತು ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಅದೇ ರೀತಿ ಅವರು ಕೂಡ ಇವತ್ತು ಬೆಂಬಲ ಕೊಟ್ಟು ಇಷ್ಟು ಸಾವಿರಾರು ಜನ ಸೇರಿ ಅವ್ರಿಗೆ ಬೆಂಬಲವನ್ನು ಸೂಚಿಸಿ ಕೆಲಸ ಮಾಡ್ತಾರೆ.
Sir, ruling government Congress government ಅಂದ್ರೆ ಆಡಳಿತಾರೂಢ ಪಕ್ಷ, ಆ ಒಂದು ಪಕ್ಷ ಅಂದ್ರೆ ಆಡಳಿತದಲ್ಲಿ ಇರ್ತಕ್ಕಂತಹ ಒಂದು ಪಕ್ಷದ ವಿರುದ್ಧ ಪ್ರತಿಪಕ್ಷದ ಅಭ್ಯರ್ಥಿ ನಿಲ್ಲೋದು ಕಷ್ಟ, ಗೆಲ್ಲೋದು ಕಷ್ಟ ಅಂತ ಹೇಳ್ತಾರೆ. ಮತ್ತು ಇಡೀ ರಾಜ್ಯ ಸರ್ಕಾರದ ಒಂದಷ್ಟು ಮಂತ್ರಿಗಳು ಸಚಿವರು ಬಂದು ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ, ಗೆಲುವು ಅಷ್ಟು ಸುಲಭ ಅಂತೀರಾ ಸರ್?
ನೋಡಿ, ಅವರಿಗೆ ಮರ್ಯಾದೆ ಪ್ರಶ್ನೆ.
ಚನ್ನಪಟ್ಟಣ ಜನಕ್ಕೂ ಮರ್ಯಾದೆ ಪ್ರಶ್ನೆ. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇಡೀ ಕಾಂಗ್ರೆಸ್ ಸರ್ಕಾರ ಇವತ್ತು ಅವರ ಊರುಗಳಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರ ಮಂತ್ರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಅಲ್ಲೆಲ್ಲಿ ಗ್ರಾಮಗಳಲ್ಲಿ ಶಾಸಕರಿಂದ ಇರ್ತಾರೆ. ಅದೇ ರೀತಿ ಚನ್ನಪಟ್ಟಣ ಜನಕ್ಕೂ ಕೂಡ ಮರ್ಯಾದೆ ಪ್ರಶ್ನೆ. ಹಾಗಾಗಿ ಚನ್ನಪಟ್ಟಣ ಜನ ನಿಖಿಲ್ ಕುಮಾರಸ್ವಾಮಿ ಪರವಾಗಿದ್ದಾರೆ. ಅವ್ರಿಗೆ ಮತವನ್ನು ಕೊಟ್ಟು ಖಂಡಿತವಾಗಿ 100ಕ್ಕೆ 100 ಆಶೀರ್ವಾದ ಮಾಡಿ ಗೆಲ್ಸ್ಕೊಂಬರ್ತಾರಂತ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.
ಇದು ತಿಗಳ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಹೂಡಿ ವಿಜಯಕುಮಾರ್ ಅವರ ಸ್ಪಷ್ಟ ಮಾತುಗಳು. ಈ ಬಾರಿ 100ಕ್ಕೆ 100ರಷ್ಟು ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ ಮತ್ತು ನನ್ನ ಸಮುದಾಯಕ್ಕೆ ಸಹಾಯವನ್ನ ಮಾಡೇ ಮಾಡ್ತಾರೆ ಅಂತಾರೆ. ಅಂದ್ರೆ ಈ ಒಂದು ಮತದಾರ ಪ್ರಭು ಯಾರ ಪರವಾಗಿ ಒಲವನ್ನ ತೋರಿಸ್ತಾನೆ ಅನ್ನುವಂಥದ್ದು ಇದೆ 13ರಂದು ತಿಳಿಯುತ್ತೆ. ಅಂದ್ರೆ 23ನೇ ತಾರೀಕು ಮತ ಎಣಿಕೆಯಲ್ಲಿ ಯಾವ ಗ್ರಾಮಗಳಲ್ಲಿ ಯಾರು ಹೆಚ್ಚು ಕೈ ಹಿಡಿದಿದ್ರು ಅನ್ನುವಂತಹದ್ದನ್ನು ಅವತ್ತು ತಿಳಿಯಲಿದೆ. ಅವತ್ತು ಕೂಡ ನಿಮ್ಮ bloom TV ಅದನ್ನು ಕೂಡ ಪ್ರಸಾರ ಮಾಡಲಿದೆ ಅಂತ ಹೇಳ್ತಾ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.